ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ರಾಘವೇಂದ್ರ ಭಟ್ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಆಗಸ್ಟ್ ತಿಂಗಳಿನ ಕನ್ಯಾ ರಾಶಿ ಫಲಾಫಲತೆಗಳು. ಎಲ್ಲ ಫಲಗಳು ಕೂಡ ಗ್ರಹಗತಿಯೊಂದಿಗೆ ಗಂಟು ಮತ್ತು ನಂಟನ್ನು ಹೊಂದಿದ್ದರಿಂದ ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ರವಿಯು 11 ಹಾಗೂ 12ನೇ ಮನೆಯಲ್ಲಿ, ಮಂಗಳಗ್ರಹನು 9ನೇ ಮನೆಯಲ್ಲಿ, ಬುಧಗ್ರಹನು 12ನೇ ಮನೆಯಲ್ಲಿ, ಗುರುವನು ಲಾಭಸ್ಥಾನವಾಗಿರ್ತಕ್ಕಂತಹ 9ನೇ ಮನೆಯಲ್ಲಿ, ಶುಕ್ರಗ್ರಹನು ವ್ಯಯಸ್ಥಾನವಾಗಿರ್ತಕ್ಕಂತಹ 12ನೇ ಮನೆಯಲ್ಲಿ, ಶನಿಗ್ರಹನು 6ನೇ ಮನೆಯಲ್ಲಿ, ರಾಹು ಮತ್ತು ಕೇತು ಕ್ರಮವಾಗಿ 7 ಹಾಗೂ 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ. ರವಿಯು 11ನೇ ಮನೆಯಲ್ಲಿರುವಾಗ ಕೀರ್ತಿ ಲಾಭ, ಅದೇ ರೀತಿಯಾಗಿ ಕೀರ್ತಿಯಿಂದ ಧನಲಾಭವನ್ನು ಕೂಡ ಕೊಡ್ತಾನೆ. ಆದರೆ ಸ್ವಲ್ಪ ಮಟ್ಟಿಗೆ ರೋಗ ರುಜಿನಗಳನ್ನು ಕೂಡ ಆ ರವಿಯು ಸೂಚನೆಯನ್ನು ಮಾಡ್ತಾನೆ. 12ನೇ ಮನೆಯಲ್ಲಿ ಹೋದಾಗ ರವಿಯು ನ್ಯಾಯದಲ್ಲಿ ಜಯಪ್ರಾಪ್ತಿ, ಅದೇ ರೀತಿಯಾಗಿ ಆ ಜಯದಿಂದ ಲಾಭಗಳನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಮಂಗಳಗ್ರಹನು 9ನೇ ಮನೆಯಲ್ಲಿ ಇರುವಾಗ ಶತ್ರು ಪರಾಭವ, ಅಂದರೆ ಶತ್ರುಗಳು ನಿಮ್ಮ ಎದುರುಗಳಿಗೆ ಸೋಲುವಂತಹ ಯೋಗ ಭಾಗ್ಯಾದಿಗಳನ್ನು, ಅದೇ ರೀತಿಯಾಗಿ ಮಂಗಳಗ್ರಹನು ಸ್ತ್ರೀಯರು ಯಾರು ಕನ್ಯಾ ರಾಶಿಯಲ್ಲಿರ್ತಾರೋ ಅವರಿಗೆ ಮುಟ್ಟಿನ ಸಮಸ್ಯೆಯನ್ನು, ಹಾರ್ಮೋನು ವ್ಯತ್ಯಯವನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ಬುಧಗ್ರಹನು 12ನೇ ಮನೆಯಲ್ಲಿ ಇರುವುದರಿಂದ ವಿದ್ಯಾರ್ಥಿ ವೃತ್ತಿಯಲ್ಲಿರುವವರಿಗೆ ವಿದ್ಯಾ ಕಲಿಯುವಿಕೆಯಲ್ಲಿ ನಿಧಾನಗತಿಯನ್ನು, ಅದೇ ರೀತಿಯಾಗಿ ಪರೀಕ್ಷೆಗಳಲ್ಲಿ ಬೇಕಾಗಿರ್ತಕ್ಕಂತಹ ಅಂಕಗಳನ್ನು ಪಡೆಯದೇ ಇರತಕ್ಕಂಥಗಳನ್ನು, ಅದೇ ರೀತಿಯಾಗಿ ಸ್ಥಾನಮಾನದ ನಷ್ಟವನ್ನು ಕೂಡ ಬುಧಗ್ರಹನು ಸೂಚನೆಯನ್ನು ಮಾಡ್ತಾನೆ. ಹಾಗಾಗಿ ಕನ್ಯಾ ರಾಶಿಯಲ್ಲಿ ಹುಟ್ಟಿದವರು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಗಮನ ಕೊಡುವುದು ಅತ್ಯುತ್ತಮ. ಅದೇ ರೀತಿಯಾಗಿ ಗುರುನು 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕಾರ್ಯ ನೈಪುಣ್ಯತೆಯನ್ನು, ನಿಮಗೆ ಕೊಟ್ಟ ಕಾರ್ಯವನ್ನು ಉತ್ತಮ ರೀತಿಯಿಂದ ಮುಗಿಸತಕ್ಕಂತಹ ನೈಪುಣ್ಯತೆಯನ್ನು ಕೂಡ ಗುರುಗ್ರಹನು ಕೊಡ್ತಾನೆ. ಆ ನೈಪುಣ್ಯತೆಯಿಂದ ಅಧಿಕಾರ ವರ್ಗದವರ ಪ್ರಶಂಸೆ, ಅಧಿಕಾರ ವರ್ಗದಿಂದ ಧನಾಗಮನವನ್ನು ಕೂಡ ಕೊಡ್ತಾನೆ. ಯಾರು ಗುರುಗ್ರಹನು ಉತ್ತಮವಾದ ಜಾತಕದಲ್ಲಿ ಸ್ಥಾನವನ್ನು ಪಡೆದಿರ್ತಾರೋ ಅವರಿಗೆ ಪುತ್ರರಿಂದ ಲಾಭವನ್ನು ಕೂಡ ಗುರುಗ್ರಹನು ಅನುಗ್ರಹವನ್ನು ಮಾಡ್ತಾನೆ. 12ನೇ ಮನೆಯಲ್ಲಿ ಶುಕ್ರಗ್ರಹನು ಇರುವುದರಿಂದ ಅಷ್ಟ ಐಶ್ವರ್ಯಗಳ ನಷ್ಟತೆಯನ್ನು, ಆಭರಣ ಕಳ್ಳತನ ಆಗತಕ್ಕಂತಹ ಯೋಗಗಳನ್ನು, ಅಧಿಕವಾಗಿರ್ತಕ್ಕಂತಹ ಖರ್ಚುಗಳನ್ನು ಕೂಡ, ಅದೇ ರೀತಿಯಾಗಿ ಸುಗಂಧ ದ್ರವ್ಯ ನಷ್ಟವನ್ನು ಕೂಡ ಶುಕ್ರಗ್ರಹನು ಕೊಡ್ತಾನೆ. ಅದೇ ರೀತಿಯಾಗಿ ಸಾಂಸಾರಿಕ ಜೀವನದಲ್ಲಿ ಜಗಳಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನಿಯು 6ನೇ ಮನೆಯಲ್ಲಿ ಇರುವುದರಿಂದ ತಿಂಗಳಿನ ಅಂತ್ಯಕಾಲದಲ್ಲಿ ರೋಗ ನಿವಾರಣೆಯನ್ನು, ಶತ್ರು ಪರಾಜಯಗಳನ್ನು ಕೂಡ ಶನಿಗ್ರಹನು ತೋರಿಸಿಕೊಡ್ತಾನೆ. ಆದರೆ 6ನೇ ಮನೆಯು ಶನಿಗೆ ಷಷ್ಠ ಅಶುಭ ಆದ್ದರಿಂದ ಶನಿಯಿಂದ ಸೂಚಿಸಲ್ಪಡತಕ್ಕಂತಹ ವಿಷ್ಣುವಿನ ಆರಾಧನೆ, ಬ್ರಹ್ಮ ವಿಷ್ಣು ಮಹೇಶ್ವರರ ಆರಾಧನೆ ಬಹಳ ಉತ್ತಮ. ಆರಾಧನೆಯನ್ನು ಮಾಡಿದರೆ ಶನಿಯು ಉತ್ತಮ ಸ್ಥಾನಮಾನಾದಿಗಳನ್ನು ಕೊಡ್ತಾನೆ. ಏಳನೇ ಮನೆಯಲ್ಲಿರ್ತಕ್ಕಂತಹ ರಾಹು ದಾಂಪತ್ಯ ವಿರಸನ, ವ್ಯಾಪಾರ ಪ್ರಗತಿಯನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಸಂತಾನ ಪ್ರಾಪ್ತಿ ಆಗದೇ ಇದ್ದವರು ಸುಬ್ರಹ್ಮಣ್ಯ ಅಥವಾ ಘಾಟಿ ಸುಬ್ರಹ್ಮಣ್ಯಕ್ಕೆ ಭೇಟಿ ನೀಡುವುದು ಅತ್ಯುತ್ತಮ. ಕೇತುವು ಕ್ರಮವಾಗಿ ಒಂದನೇ ಮನೆಯಲ್ಲಿ ಇರುವುದರಿಂದ ಸಂತಾನ ಚಿಂತೆಗಳನ್ನು, ಹಾರ್ಮೋನು ವ್ಯತ್ಯಾಸಗಳನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ಹಾಗಾಗಿ ಆಶ್ಲೇಷ ಬಲಿದಾನಾದಿಗಳನ್ನು ಮಾಡುವುದು ಬಹಳ ಉತ್ತಮ. ಸಂತಾನ ಪ್ರಾಪ್ತಿ ಕೇತುಗ್ರಹನ ಅನುಗ್ರಹದಿಂದ ಲಾಭ ಆಗತಕ್ಕಂತಹ ಯೋಗ ಭಾಗ್ಯಗಳು ಕೂಡ ಇದೆ. ಈ ತಿಂಗಳಲ್ಲಿ ಉತ್ತಮ ದಿನಾಂಕಗಳನ್ನು ನೋಡೋಣ. 3, 15, 25 ಹಾಗೂ 27ಗಳು. ಈ ದಿನಗಳಲ್ಲಿ ಶುಭ ಕಾರ್ಯವನ್ನು ಆರಂಭ ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ಕನ್ಯಾ ರಾಶಿಯವರಿಗೆ ಉತ್ತಮ ಫಲಪ್ರದ ಬಣ್ಣಗಳು ಪಚ್ಚೆ, ಗಿಳಿಪಚ್ಚೆ ಹಾಗೂ ಕೇಸರಿ ಬಣ್ಣಗಳು ಉತ್ತಮ ಫಲಪ್ರದಗಳು. ಅಶುಭಗಳು ಕೂಡ ದೇವತಾ ಅನುಗ್ರಹದಿಂದ ಶುಭವಾಗಿ ಉತ್ತರೋತ್ತರ ಶ್ರೇಯಸ್ಸು ಆಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.